ಕಾರ್ಲೋ ಅಕುಟಿಸ್ ಜೀವನ ಚರಿತ್ರೆ.
ಕಾರ್ಲೋ ಅಕುಟಿಸ್ ಜೀವನ
ನೀಡುತ್ತದೆ ನಮ್ಮ ಬಾಳಿಗೆ ಮಾರ್ಗದರ್ಶನ.
ಬಳಸಿದರು ಸಂಪರ್ಕ ಮಾಧ್ಯಮವನ್ನ.
ಹರಡಲು ಪ್ರಭು ಕ್ರೈಸ್ತರ ಪ್ರೀತಿಯನ್ನ.
ಹದಿಹರೆಯದ ಯುವಕ ಈತನಲ್ಲಿ
ಇತ್ತು ಅಪಾರ ಭಕ್ತಿ ಪರಮ ಪ್ರಸಾದದಲ್ಲಿ.
ಕೊನೆಗೆ ವಿಲೀನವಾಯಿತು ಆತನ ಜೀವನ
ಪರಮ ಪ್ರಸಾದದ ಭಕ್ತಿಯಲ್ಲಿ. ಇವರನ್ನು ಜಾಲ ಮಾಧ್ಯಮದ ಪ್ರೇಷಿತ ಎನ್ನಲಾಗುತ್ತದೆ.
ಇವರ ತಾಯಿ ಆಂಡ್ರಿಯಾ ಅಕುಟಿಸ್, ತಂದೆ ಆಂಟನಿಯಾ ಹಸಾನೋ.
ಮೇ 3, 1991ರಲ್ಲಿ ಲಂಡನ್ನಲ್ಲಿ ಜನಿಸಿದರು.
ಮೇ 18, 1991ರಲ್ಲಿ ದೀಕ್ಷಾ ಸ್ನಾನ ಪಡೆದ ನಂತರ ತಂದೆ ತಾಯಿಯರೊಂದಿಗೆ ಇಟಾಲಿಯ ಮಿಲಾನ್ ನಗರದಲ್ಲಿ ನೆಲೆ ನಿಂತರು.
ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಇವರನ್ನು ಬುದ್ಧಿವಂತ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ಗುರುತಿಸಿದರು.
ಇವರಿಗೆ ಸಾಕು ಪ್ರಾಣಿಗಳೆಂದರೆ ಬಲು ಅಕ್ಕರೆ.
ಇವರ ಮುದ್ದಿನ ನಾಯಿ ಬ್ಲ್ಯಾಕಿ.
ಇದರೊಂದಿಗೆ ತಮ್ಮ ಬಿಡುವಿನ ಸಮಯವನ್ನು ಕಳೆಯುತ್ತಿದ್ದರು.
ಎಲ್ಲ ಯುವ ಜನರಂತೆ ಇವರೂ ಸಹ jeans pant, T shirt, jacket, cooling ಗ್ಲಾಸುಗಳನ್ನು ಯಾವಾಗಲೂ ಧರಿಸುತ್ತಿದ್ದರು.
ಅಂತೆಯೇ ಫುಟ್ಬಾಲ್, ಸೈಕ್ಲಿಂಗ್, ವಿಡಿಯೋ ಗೇಮ್ಸ್, ಸಂಗೀತ, ಪ್ರಯಾಣ ಹಾಗೂ ಈಜು ಇವುಗಳಲ್ಲಿ ಇವರಿಗೆ ಹೆಚ್ಚಿನ ಆಸಕ್ತಿ ಇತ್ತು.
ಇದರ ಜೊತೆಗೆ ಕಂಪ್ಯೂಟರ್ ಜ್ಞಾನವನ್ನು ಅಪಾರವಾಗಿ ಹೊಂದಿದ್ದರು.
ಇವರು ಬಾಲ್ಯದಿಂದಲೇ ಆಧ್ಯಾತ್ಮಿಕತೆಯೆಡೆಗೆ ಒಲವನ್ನು ತೋರಿದ್ದರು.
ಜೂನ್ 16, 1998ರಲ್ಲಿ ಪ್ರಥಮ ಪರಮ ಪ್ರಸಾದವನ್ನು ಸ್ವೀಕರಿಸಿದರು.
ಆಗ ಅವರಿಗೆ ಕೇವಲ 7 ವರ್ಷ ವಯಸ್ಸು.
ಇದಾದ ನಂತರ ಪ್ರತಿನಿತ್ಯ ಬಲಿಪೂಜೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪರಮ ಪ್ರಸಾದವನ್ನು ಯೋಗ್ಯ ರೀತಿಯಲ್ಲಿ ಸ್ವೀಕರಿಸುವುದೇ ಇವರಿಗೆ ಅತೀವ ಸಂತಸ ನೀಡುತ್ತಿತ್ತು.
ಹಾಗೂ ಪ್ರತಿನಿತ್ಯ 15 ನಿಮಿಷಗಳನ್ನು ಪರಮಪ್ರಸಾದದ ಸಂಪುಟದ ಮುಂದೆ ಭಕ್ತಿಯಿಂದ ಕಳೆಯುತ್ತಿದ್ದರು.
ಅವರ ತಾಯಿ ಸಂದರ್ಶನವೊಂದರಲ್ಲಿ,
ನಾನು ಕಥೋಲಿಕ ಧರ್ಮದ ಪರಿಪಾಲನೆಯನ್ನು ಸರಿಯಾಗಿ ಮಾಡುತ್ತಿರಲಿಲ್ಲ. ಆದರೆ ನನ್ನ ಮಗನ ಪರಮಪ್ರಸಾದದ ಭಕ್ತಿಯನ್ನು ಕಂಡು ನಾನು ಬದಲಾದೆ
ಎಂದು ನುಡಿದಿದ್ದಾರೆ. ಇವರು ತಮ್ಮ ಸಹಪಾಠಿಗಳಿಗೆ ಸ್ವರ್ಗವು ನನ್ನ ಶಾಶ್ವತ ನಿವಾಸ.
ಈ ಭೂಲೋಕ ಕೇವಲ ನಮ್ಮ ಪ್ರವಾಸ ತಾಣ ಅಷ್ಟೇ ಎಂದು ಹೇಳುತ್ತಿದ್ದರು.
ಆ ನಿವಾಸವನ್ನು ತಲುಪಲು ಪರಮ ಪ್ರಸಾದವೇ ಹೆದ್ದಾರಿ.
ಹೋಟೆಲ್, ಕ್ಯಾಸಿನೋ, ಸಿನಿಮಾ ಥಿಯೇಟರ್, ಕ್ರೀಡಾಂಗಣ, ಮನರಂಜನಾ ಸ್ಥಳಗಳು ಜನರಿಂದ ತುಂಬಿ ತುಳುಕುತ್ತಿವೆ.
ಆದರೆ ದೇವಾಲಯಗಳೇಕೆ ಖಾಲಿ ಖಾಲಿ ಎಂದು ಇವರು ತಮ್ಮನ್ನೇ ಪ್ರಶ್ನಿಸಿಕೊಳ್ಳುತ್ತಾ,
ತನ್ನ ಸ್ನೇಹಿತ ಬಳಗವನ್ನು ಬಲಿಪೂಜೆಯಲ್ಲಿ ಭಾಗವಹಿಸಲು ಹಾಗೂ ಪಾಪ ನಿವೇದನೆ ಸಂಸ್ಕಾರವನ್ನು ಸ್ವೀಕರಿಸಲು ಪ್ರೇರೇಪಿಸಿ
ಈ ಸಂಸ್ಕಾರಗಳನ್ನು ಪಾಲಿಸುತ್ತಾ ಪರಮ ಪ್ರಸಾದವನ್ನು ಸ್ವೀಕರಿಸಿದಾಗ ಮಾತ್ರ
ಕ್ರಿಸ್ತನ ನೈಜ ಅನುಭವವನ್ನು ಪಡೆಯಲು ಸಾಧ್ಯ ಎಂಬುದು ಇವರ ನಂಬಿಕೆಯಾಗಿತ್ತು.
ಇವರು ಜಾಲತಾಣ ಸಮೂಹ ಮಾಧ್ಯಮಗಳನ್ನು ಸಮರ್ಪಕವಾಗಿ ಬಳಸುತ್ತಾ
ಅನೇಕ ಆತ್ಮಗಳನ್ನು ಕ್ರಿಸ್ತನತ್ತ ಸೆಳೆಯಲು ಸಫಲರಾದರು.
ಮತ್ತು ಪರಮ ಪ್ರಸಾದದ 136 ಅದ್ಭುತಗಳನ್ನು ಜಾಲತಾಣಗಳಲ್ಲಿ ಬಿತ್ತರಿಸಿದರು.
ಈ ಕಾರ್ಯದಿಂದಲೇ ಅವರು ಜಾಲತಾಣಗಳಲ್ಲಿ ದೇವರನ್ನು ಪರಿಚಯಿಸಿದ ಧೀಮಂತ ಅಪೋಸ್ತಲರು ಎಂಬ ಬಿರುದನ್ನು ಪಡೆದುಕೊಂಡಿದ್ದಾರೆ.
ಯಾವಾಗಲೂ ಕ್ರಿಸ್ತನೊಂದಿಗೆ ಒಂದಾಗುವುದೇ ನನ್ನ ಬದುಕಿನ ಧ್ಯೇಯ ಎನ್ನುತ್ತಿದ್ದರು.
ನಾವು ಪ್ರಾರ್ಥನೆ ಮಾಡುವಾಗಲೆಲ್ಲ ಪರಿಶುದ್ಧತೆಗಾಗಿ ಪ್ರಾರ್ಥಿಸಬೇಕೆಂದು ನುಡಿದಿದ್ದಾರೆ.
ಸಂರಕ್ಷಕ ಕಾವಲು ದೂತರಲ್ಲಿ ಬೇಡಿದಾಗ ಅವರು ನಮ್ಮನ್ನು ಪಾಪಕೂಪದಿಂದ ಕಾಪಾಡುತ್ತಾರೆ ಎಂದು ದೃಢವಾಗಿ ನಂಬಿದ್ದರು.
ದೇವತಾಯಿಯ ಮೇಲೆ ಅಪಾರ ಪ್ರೀತಿ ಮತ್ತು ಭಕ್ತಿ.
ಆದ್ದರಿಂದಲೇ ಪ್ರತಿನಿತ್ಯ ಜಪಸರವನ್ನು ಜಪಿಸಿ ನಿತ್ಯವೂ ಗುಲಾಬಿ ಹೂವೊಂದನ್ನು ಆಕೆಯ ಪಾದಕಮಲಗಳಿಗೆ ಸಮರ್ಪಿಸುತ್ತಿದ್ದರು. ಮಾತ್ರವಲ್ಲ, ಮಾತೆಯ ಭಕ್ತಿಯನ್ನು ಎಲ್ಲೆಡೆ ಸಾರುತ್ತಿದ್ದರು.
ಕಾರ್ಲೋ ತಮಗೆ 11 ವರ್ಷವಾದಾಗ ಲೂರ್ದು ಮತ್ತು ಫಾತಿಮಾ ನಗರಕ್ಕೆ ಭೇಟಿ ನೀಡುತ್ತಾರೆ.
ಮಾತೆ ಮರಿಯ ಒಬ್ಬರೇ ನನ್ನ ಜೀವನದಲ್ಲಿ ಇರುವ ಮಹಿಳೆ ಎಂದಿದ್ದಾರೆ.
ಪ್ರತಿ ವಾರವೂ ತಪ್ಪದೆ ಪಾಪ ನಿವೇದನೆ ಸಂಸ್ಕಾರದಲ್ಲಿ ಭಾಗವಹಿಸಿ
ತಮ್ಮ ಆತ್ಮವನ್ನು ಪರಿಶುದ್ಧವಾಗಿಟ್ಟುಕೊಳ್ಳುತ್ತಿದ್ದರು.
ಹೇಗೆ ಗಾಳಿ ತುಂಬಿದ ಬಲೂನು ಆಕಾಶದೆತ್ತರಕ್ಕೆ ಹಾರುತ್ತದೋ
ಹಾಗೆ ಪಾಪ ನಿವೇದನೆ ಸಂಸ್ಕಾರವನ್ನು ಸ್ವೀಕರಿಸಿದ ಆತ್ಮವು ದೇವರ ಸಾನ್ನಿಧ್ಯವನ್ನು ಸೇರುತ್ತದೆ.
ಕಾರ್ಲೋ ಅಕುಟಿಸ್ ರವರ ಧ್ಯೇಯ ವಾಕ್ಯ
ನನ್ನಯ ಬಾಳಿನಲ್ಲಿ ಜೀವಿಸುವುದು ನಾನಲ್ಲ, ದೇವರೇ ಜೀವಿಸುತ್ತಾರಲ್ಲ
ಎಂಬ ಸಂತ ಪೌಲರ ವಾಕ್ಯವಾಗಿತ್ತು.
ಬೈಬಲ್ ಶ್ರೀ ಗ್ರಂಥವನ್ನು ಸದಾ ಧ್ಯಾನಿಸುತ್ತಾ
ಈ ಗ್ರಂಥವು ಸ್ವರ್ಗಕ್ಕೆ ಹೋಗಲು ದಿಕ್ಸೂಚಿಯಾಗಿದೆ ಎಂದು ನಂಬಿದ್ದರು.
ತಮಗೆ ಸಿಕ್ಕ ಅಲ್ಪ ಸ್ವಲ್ಪ ಹಣವನ್ನು
ಅಗತ್ಯದಲ್ಲಿರುವವರಿಗೆ ವಿನಿಯೋಗಿಸುತ್ತಿದ್ದರು.
ಇವರಿಗೆ 15 ವರ್ಷ ವಯಸ್ಸಾದಾಗ
ರಕ್ತದ ಕ್ಯಾನ್ಸರ್ ಇರುವುದು ಪತ್ತೆಯಾಯಿತು.
ಇವರು ಬದುಕುಳಿಯುವ ಸಾಧ್ಯತೆಗಳು ಬಹಳ ಕಡಿಮೆ ಎಂದು ವೈದ್ಯರು ತಿಳಿಸಿದಾಗ
ಕಾರ್ಲೋ ಅಕುಟಿಸ್ ನನ್ನ ಕಾಯಿಲೆ, ಕಷ್ಟ, ನೋವು ಎಲ್ಲವನ್ನು ಧರ್ಮಸಭೆ ಹಾಗೂ ಜಗದ್ಗುರುಗಳ ಅಭಿಪ್ರಾಯಗಳಿಗೆ ಅರ್ಪಿಸುತ್ತೇನೆ ಎಂದು ನುಡಿಯುತ್ತಾರೆ.
ಮಾತ್ರವಲ್ಲ, ನಾನು ನನ್ನ ಪ್ರಾಣವನ್ನು ಕ್ರಿಸ್ತನಿಗೆ ಯಾವಾಗ ಬೇಕಾದರೂ ಸಮರ್ಪಿಸಲು ಸಿದ್ಧನಿದ್ದೇನೆ.
ಕಾರಣ ನಾನು ಬದುಕಿರುವಾಗಲೇ ಕ್ರಿಸ್ತನೊಂದಿಗೆ ಬದುಕಿರುವೆ.
ಕಡೆಯದಾಗಿ ಅವರು ವ್ಯಾಧಿಸ್ಥರ ಅಭ್ಯಂಜನ ಸಂಸ್ಕಾರವನ್ನು ಸ್ವೀಕರಿಸುತ್ತಾ
ಅಕ್ಟೋಬರ್ 12, 2006ರಂದು ಕ್ರಿಸ್ತೈಕ್ಯರಾದರು.
ಅವರ ಕೊನೆಯ ಆಸೆಯಂತೆ ಇಟಲಿಯ ಅಸಿಸಿ ಗ್ರಾಮದ ಸಂತ ಮರಿಯ ಮೆಜೋರೆ ದೇವಾಲಯದಲ್ಲಿ
ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು.
ಸಾವಿರಾರು ಯುವಜನರು, ಭಕ್ತಾದಿಗಳು ಇವರ ಅಂತ್ಯಕ್ರಿಯೆಗೆ ಸಾಕ್ಷಿಯಾದರು.
ಇವರು ಕ್ರಿಸ್ತೈಕ್ಯರಾದ ನಂತರ ಹಲವಾರು ಅದ್ಭುತಗಳು ಇವರ ಮಧ್ಯಸ್ಥಿಕೆಯ ಪ್ರಾರ್ಥನೆಯ ಮೂಲಕ ನಡೆದವು.
ಅವರ ಸಮಾಧಿಯ ಬಳಿ ಇಟ್ಟ ಗುಲಾಬಿ ಹೂವಿನ ದಳಗಳು
ತುಂಬಾ ವರ್ಷಗಳ ಬಳಿಕವೂ ಬಾಡದೆ ತಾಜವಾಗಿ ಉಳಿದದ್ದು ಕೂಡ ಒಂದು ಅದ್ಭುತವೇ ಸರಿ.
ಅವರನ್ನು ಮೇ 13, 2013ರಂದು ದಿವಂಗತ ಜಗದ್ಗುರುಗಳಾದ ಫ್ರಾನ್ಸಿಸ್ ರವರು
ದೇವರ ಸೇವಕ ಎಂದು ಘೋಷಿಸಿ
ಜುಲೈ 5, 2018ರಂದು ಪುನೀತ ಪದವಿಗೆ ಏರಿಸಿದರು.
2019ರಲ್ಲಿ, ಅಂದರೆ ಅವರು ಮರಣ ಹೊಂದಿ 14 ವರ್ಷಗಳ ನಂತರ
ಅವರ ಸಮಾಧಿಯನ್ನು ತೆರೆದಾಗ ಅಲ್ಲೊಂದು ಆಶ್ಚರ್ಯ ಕಾದಿತ್ತು.
ಅವರ ಶರೀರ ನಾಶವಾಗದೆ,
ಹೃದಯ ಅಳಿದು ಹೋಗದೇ ಇತ್ತು.
ಅವರ ಶರೀರ ಮತ್ತು ಹೃದಯವನ್ನು
ಇಂದಿಗೂ ದೇವಾಲಯದಲ್ಲಿ ಭಕ್ತಾದಿಗಳ ವೀಕ್ಷಣೆಗಾಗಿ ಇಡಲಾಗಿದೆ. ಯುವ ಜನರೆಲ್ಲರೂ ಜಾಲತಾಣವನ್ನು ಉಪಯೋಗಿಸುವಾಗ
ಪುನೀತ ಕಾರ್ಲೋ ಅಕುಟಿಸ್ ರವರಿಂದ ಪ್ರೇರಣೆಯನ್ನು ಪಡೆಯಲಿ
ಎಂಬುದು Saanidya ವಾಹಿನಿಯ ಹಾರೈಕೆ.
ದಯಾಮಯ ದೇವರು ನಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲಿ.
ಕಾರ್ಲೋ ಅಕುಟಿಸ್ ರವರು ಶೀಘ್ರವಾಗಿ ಸಂತರ ಪದವಿಗೆ ಏರಲಿ ಎಂಬುದೇ Saanidya ವಾಹಿನಿಯ ಆಶಯ. Saanidya ವಾಹಿನಿಯ ಆಶಯ. Saanidya ವಾಹಿನಿಯ ಆಶಯ.